ನಮಸ್ತೆ ಎಲ್ಲರಿಗೂ, ನನ್ನ ಕ್ರಿಯೇಟಿವ್ ಲೈಫ್ ಕಾರ್ಲಾ ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಹುರುಳಿಕಾಳಿನ ಚಟ್ನಿ ರೆಸಿಪಿ ಮಾಡ್ತಾ ಇದ್ದೇನೆ. ಕುಚ್ಚಲಕ್ಕಿ ಗಂಜಿಯ ಜೊತೆಗೆ ಈ ಹುರುಳಿಕಾಳಿನ ಚಟ್ನಿ ಕಾಂಬಿನೇಷನ್ ತುಂಬ ಒಳ್ಳೆಯದಾಗಿರ್ತದೆ. ಹಾಗೆಯೇ ಈ ಹುರುಳಿಕಾಳಿನ ಚಟ್ನಿ ಯಾವ ರೀತಿ ಮಾಡುವುದು ಅಂತ ನಾನಿವತ್ತು ಹೇಳ್ತಾ ಇದ್ದೇನೆ. ಬನ್ನಿ ನೋಡುವ ಈ ಹುರುಳಿಕಾಳಿನ ಚಟ್ನಿ ಯಾವ ರೀತಿ ಮಾಡುವುದು ಅಂತ. ಹಾಗೆಯೇ ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತೀನಿ. ಇಲ್ಲಿಗೆ ಹುರುಳಿಕಾಳನ್ನು ಚೆನ್ನಾಗಿ ತೊಳೆದು ನಂತರ ಒರೆಸಿ, ಆನಂತರ ಒಂದು ಸಣ್ಣ ಬಾಣಲೆಗೆ ಹಾಕಿ ಹುರಿಬೇಕು. ಅದಕ್ಕೊಂದು 10 ಒಣಮೆಣಸು, ಹಾಗೆಯೇ ಒಂದು 4-5 ಬೆಳ್ಳುಳ್ಳಿ ಹೆಸಳು ಹಾಕಬೇಕು. ಸ್ವಲ್ಪ ಕರಿಬೇವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ತುಂಡು ಹುಳಿ ಕೂಡ ಹಾಕಬೇಕು ಅದಕ್ಕೇನೆ. ಈಗ ಈ ಎಲ್ಲ ಮಸಾಲೆಯನ್ನು ಮಿಕ್ಸಿಗೆ ಹಾಕಬೇಕು. ಆಮೇಲೆ ರುಚಿಗೆ ಬೇಕಾದಷ್ಟು ಉಪ್ಪು, ಹಾಗೆಯೇ ನೀರು ಸೇರಿಸಿ ಗ್ರೈಂಡ್ ಮಾಡಬೇಕು. ಈಗ ಗ್ರೈಂಡ್ ಆಯ್ತಲ್ಲ, ಈ ಗ್ರೈಂಡ್ ಆದ ಮಸಾಲೆಗೆ ಸ್ವಲ್ಪ ತೆಂಗಿನ ತುರಿಯನ್ನು ಸೇರಿಸಿ ನಂತರ ಮತ್ತೆ ಗ್ರೈಂಡ್ ಮಾಡಬೇಕು. ಸ್ವಲ್ಪ ನೀರು ಕೂಡ ಹಾಕಬೇಕು. ಈಗ ರೆಡಿ ಆಯಿತು ನೋಡಿ ಹುರುಳಿಕಾಳಿನ ಚಟ್ನಿ. ಇದಕ್ಕೊಂದು ಒಗ್ಗರಣೆಯನ್ನು ಹಾಕುವ. ಸ್ವಲ್ಪ ಕಡಾಯಿ, ಅದೇ ಕಡಾಯಲ್ಲಿ ಹುರುಳಿ ಹುರಿದ ಕಡಾಯಲ್ಲಿ ತುಪ್ಪ ಹಾಕಿದ್ದೇನೆ. ಅದಕ್ಕೆ ಒಂದು ಚಮಚದಷ್ಟು ಸಾಸಿವೆ ಹಾಕ್ತೇನೆ. ನಂತರ ಅದಕ್ಕೆ ಬೆಳ್ಳುಳ್ಳಿ ಹಾಕಿದೆ. ಕರಿಬೇವು ಹಾಕ್ತಾ ಇದ್ದೇನೆ.
ಈಗ ಗ್ಯಾಸನ್ನು ಆಫ್ ಮಾಡಿದೆ. ಅದಕ್ಕೆ ಈ ಚಟ್ನಿಯನ್ನು ಹಾಕಬೇಕು. ಈಗ ಮಿಕ್ಸ್ ಮಾಡುವ. ಈಗ ರೆಡಿ ಆಯಿತು ನೋಡಿ ಹುರುಳಿಕಾಳಿನ ಚಟ್ನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರು ಈ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆಯೇ ನೀವು ಕೂಡ ಈ ರೆಸಿಪಿಯನ್ನು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮಾತ್ರ ಮರೆಯಬೇಡಿ. Okay, bye.